ಆ ಡ್ರ್ಯಾಗನ್ ದೇವನ ನಿಮ್ಮ ಎದುರುಗಡೆ ತರ್ತೀನಿ. Love you, love you all.
ಹ್ಞೂ ಭಯ್ಯ.
ನೋಡು, ಅವ್ನು ಯಾವ ದೆವ್ವ ಇಲ್ಲ ಅಂತ ಮಾತಾಡ್ರು. ಸೀರಿಯಸ್ ಆಗಿ ನಮ್ಮ ಬಾಸ್ ಮಾಡಿದ್ದೇ ಸರಿ. ಯಾವ ಅಮ್ಮನ್ ಚಿನ್ನ ಹಿಡ್ಕೋ. ಏಯ್ ಬೋಳಿ ಮಗಂದ ನಮ್ಮನ್ ಬಾ ನೀನ್ ಎದುರುಗಡೆ ಈಗ.
ಉಯ್ ಭಯ್ಯ,
ಹಂಗೆ ಆಗ್ಬೇಕು ನೋಡು.
ಅಯ್ಯಪ್ಪ ಭಯ್ಯ, ಬರ್ರಿ ಭಯ್ಯ, ಹೋಗಿ ಕವರ್ ಮಾಡೇ ಬಿಡೋಣ, ಆಗಿದಾಗ ಹೋಗ್ಲಿ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಅಯ್ಯೋ ಶಿವನ, ಇವಾಗ ನಗ್ತೈತೆ ನೋಡು, ಇವಾಗ ನಗ್ತೈತೆ.
ಫಸ್ಟ್ ಆ ಪ್ಲೇಸಿಂದ ಹೋಗ್ಬಿಡೋಣ ಬರ್ರಿ.
ಹಾಂ
ಅಮ್ಮನ ಹಾಕಿ ಇಷ್ಟೆಲ್ಲ ನೀನು ಇಲ್ಲ ಆಡಕ್ ಬದಲು ಮುಂಚೆನೇ ಆಡಿದ್ರೆ ಆ
ಇಲ್ಲಿ ನೋಡು, ಬರ ಬರ ಇಲ್ಲಿ ಅಪ್ಪ ಬಾರೋ.
ಏಯ್ ಏನು ಆಕ್ರೋಶ ಆಗೋಯ್ತಾ ಭಯ್ಯ?
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ನೋಡು ಅಲ್ಲಿ.
ಅಲ್ಲೇ ನಿಂತಿದ್ವಲ್ಲ ಭಯ್ಯ ಇಷ್ಟೊತ್ತು.
ಚಿನ್ನ, ಅಮ್ಮನ್ನ ನಾನು ತೆಗೆದ್ನಲ್ಲ ನಾನು, ಅದಕ್ಕೆ ಸಿಟ್ಟು ಬಂದ್ಬಿಟ್ಟೈತೆ ಕಣೋ. ನೋಡು ಚಿನ್ನ, ಒಂದ್ ನಿಮಿಷ ಬಾ, ಅರ್ಜುನ್ ಬಾ. ಕೂತು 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 ಕೂತು
ಅಯ್ಯೋ ಭಯ್ಯ, ಏನೇನೋ ಎಸಿತೋಳ್ ಭಯ್ಯ.
ಕೂತ್ಕೊಬಿಡು ಕೂತ್ಕೊಬಿಡು. ಚಿನ್ನ, ಏನ್ ಮಾಡೋಣ ಈಗ? ಹಾಂ,
ಹೋಗಷ್ಟಲ್ಲಿ ಒಂದ್ಸತಿ ಡೋರಿಡೋಸಲ್ಲಿ ಕೇಳೋಗೋಣ.
ಕೆಲವರು ತಂದಿದೆಯಲ್ಲ ಬೇಗ.
ಆಯ್ತಾಯ್ತು,
ಅಕ್ಕ
ಅಟ್ಲೀಸ್ಟ್ ಒಂದ್ಸತಿನಾರು ಫ್ರೇಮ್ಗೆ ಎಳ್ಕೊಳಕ್ಕೆ ಟ್ರೈ ಮಾಡಬೇಕು ಭಯ್ಯ. ಮುಂದೆ ಕೂರ್ಸತ್ರ. ಅಯ್ಯೋ
ನೋಡು ಇಲ್ಲಿ ನೋಡು, ಇಲ್ಲಿ ಯಾರು?
ನೋಡು.
ಅಯ್ಯಪ್ಪ ಭಯ್ಯ, ಬರ್ರಿ ಭಯ್ಯ, ಹೋಗಿ ಕವರ್ ಮಾಡೇ ಬಿಡೋಣ, ಆಗಿದಾಗ ಹೋಗ್ಲಿ.
ಹಾಂ ಬಾ.
ಎಲ್ಲಿ ಹೇಳ್ರಿ ಭಯ್ಯ ಇದ್ದಿದ್ದು? ಈ ಕಡೆ ಅಲ್ವಾ?
ಇಲ್ಲಿ ಇಲ್ಲ ಸ್ಟ್ರೈಟು.
ಅಪ್ಪ ಭಯ್ಯ.
ಪಕ್ಕ ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀನೋ?
ಹ್ಞೂ ಭಯ್ಯ, ಆ ಅಕ್ಕನಿಂದ ನಮ್ಗೇನು ತೊಂದರೆ ಆಗಲ್ಲ ಅಂತ ಹೇಳೋರು. ಆದ್ರೆ ಈ ಅಕ್ಕ ಆಡ್ತಾ ಇರೋದು ನೋಡಿದ್ರೆ ನಂಗೆ ಯಾಕೋ ಡೌಟ್ ಹೊಡಿತೈತೆ. ಅದೇನೇ ಆಗ್ಬಿಡ್ಲಿ ಭಯ್ಯ.
ನಿಂಗೇನಾದ್ರೂ ಸಹಾಯ ಬೇಕಿದ್ರೆ ಬಂದು ಕೇಳಮ್ಮ. ಇಡ್ಬಾ.
ಏ ಉಯ್ ಭಯ್ಯ, ಪಕ್ಕದಲ್ಲಿ ಯಾರೋ ಹೊಡ್ದಂಗಾಯ್ತು ಭಯ್ಯ ಕಾಲ್ಗೆ.
ನಿಂಗೇನೋ ಸಹಾಯ ಬೇಕಾ? ಹಾ, ಏನಾಯ್ತು? ಬಿಡು. ಏನಾಯ್ತು ಕಾಲ್ ನಿಂದು?
ಸಡನ್ ಆಗಿ ಕಾಲ್ಗೆ ಯಾರೋ ಹೊಡ್ದಂಗಾಯ್ತು ಭಯ್ಯ.
ಹುಷಾರು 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 ಹುಷಾರು. ಚಿನ್ನ ಬಾಯ್ಲಿ, ನಮ್ಮ ಸೇಫ್ಟಿ ಏನೇ ಇರ್ಬೋದು, ನಾವು ಮನೆಗೆ ಅಮ್ಮಂದು ಇದೈತೆ, ನಮ್ಗೆ ತೊಂದರೆ ಇಲ್ಲ. ಚಿನ್ನ ಇದೊಂದೊಂದು ಬಾಯಿಗೆ ಹಾಕೋತವ.
ಹ್ಮ್
ಯಾವಾಗ ನಮ್ಮ ಜೊತೆ ಇರಬೇಕು. ಇದರಲ್ಲಿ ಬೇವನೆಯಲ್ಲಿ ಪ್ರತಿ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಒಂದು ದೈವಿಕ
ಬಾ ಮುಂದೆ ಬಾ, ಬಂದ್ ಮಾತಾಡು.
ಹಂಗೆಲ್ಲ ಹೇಳ್ಬೇಡ ಕಣೋ, ಟೆರರ್ ನನ್ ಮಗನದು ಸಾಯಿಸಿ ಬಿಡುತ್ತಮ್ಮೆ ನಮ್ಮನ್ನ.
ಹಾಗಾದಾಗೋಗ್ಲಿ ಭಯ್ಯ, ಬರ್ಲಿ ಮುಂದಕ್ಕೆ. ಅವನ ಅಮ್ಮನ ಹಿಂದೆಯಿಂದ ತಳ್ಳೋದು ಹೊಡೆಯೋದು ಅಲ್ಲ. ಯಾಕೆ ಭಯ್ಯ? ಭಯ್ಯ ಏನಾಯ್ತು?
ಕಾಲು
ನಿಮ್ಗೂ ಹೊಡಿತಾ? ಥೂ.
ಚಿನ್ನ ಎಷ್ಟು ಬೇಕಪ್ಪ, ಹಾಗೆ ಆಗಲ್ಲ.
ಈ ಕಡೆ ಭಯ, ಏನೇನೋ ಇದು ಇನ್ಸೆಕ್ಟ್ಸ್ ಅವೆ, ಬರೀ ಎದಳ್ರಿ. ಹಾ, ಬ್ಯಾಗ್ ಹೇಳಿದ್ರು ಭಯ್ಯ?
ಇಲ್ಲ.
ಬ್ಯಾಗು.
ಬ್ಯಾಗಲ್ಲಿ ದೇವ್ರದ್ದು ಇಟ್ಟಿದ್ಯಾ ತಾನೇ ನೀನು?
ಹ್ಞೂ.
ಯಾಕೆ ಹಿಂಗೆ ಆಗ್ತೀರ ಮತ್ತೆ? ಓ ಅಯ್ಯೋ ಅಮ್ಮನ್ ಚಿನ್ನ ಹಿಡ್ಕೋ. ಏಯ್ ಬೋಳಿ ಮಗಂದ ನಮ್ಮನ್ ಬಾ ನೀನ್ ಈಗ. ವಿಡಿಯೋ ನೋಡ್ತಾ ಪ್ರತಿಯೊಬ್ಬರು ಹೇಳ್ತದೆ ಒಂದೇ ಮಾತು, ನಿಮ್ಮ ಮನೆ ಹೆಣ್ಮಕ್ಳು ಆದ್ರೂ ಹಾಗೆ ಮಾಡ್ಬಿಡ್ತೀರ ಮಕ್ಳ. ಯಾರೇ ಆಗ್ಲಿ ಒಂದ್ ಹೆಣ್ಣ ಹೆಣ್ ಜೊತೆ ನೀತಿ ನಿಯತ್ತಾಗಿರ್ಬೇಕು, ಒಂದ್ ದೇವ್ರ ಮೇಲೆ ಪ್ರಮಾಣ ಮಾಡ್ಬೇಕು, ಇನ್ಮೇಲೆ ಅವಳೇ ನನ್ನ ಸರ್ವಸ್ವ ಅಂತ ಬದುಕ್ಬೇಕು. ಅವಳಲ್ಲ ಇವಳೆಲ್ಲ ಇವಳೆಲ್ಲ ಅಂತ ಹೋದ್ರೆ ನಾಚಿಕೆಗಳಾಗ್ಬೇಕು. ನಿನ್ನೆತ್ತಿದ್ದ ಒಂದು ಹೆಣ್ಣೆ ಅಲ್ವಾ ಕೋಳಿ ಮಕ್ಕಳ. ಚಿನ್ನ ಇವತ್ತು ಆತ್ಮ ಇಷ್ಟು ಹಿಂಸೆ ಕೊಡ್ತಿರ್ಬೋದು, ಏನಕ್ಕೆ? ನಾವಿರೋ ಜಾಗ ಅದ್ ಬಂದಿಲ್ಲ, ಅದಿರೋ ಜಾಗ ನಾವು ಬಂದಿದ್ದೀವಿ.
ಹೌದು, ನಿಮಗಂತ ತೆವಲಿತ್ತು ಅಂದ್ರೆ ಹಾ
ಹೌದು, ಒಂದಂತೂ ಸತ್ಯ ಸೀರಿಯಸ್.
ಇಂಥ ನನ್ನ ಮಕ್ಕಳೆಲ್ಲ ಸೀರಿಯಸ್ ಆಗಿ ಭಯ ಹೇಳ್ತೀನಿ, ನನ್ನ ಕೈಲಿ ತಗ್ಲಾಕೊಂಬೇಕು.
ಇವಾಗ ನಾನು ಒಂದ್ ಮಾತು ಹೇಳ್ತೀನಿ, ಇವತ್ತು ಡಿವಾಸ್ನ ಇವತ್ತು ನಾನು ಬೇಸಿಕಲಿ ಒಬ್ಬ ಡಿವಾಸ್ ಫ್ಯಾನ್ ನಾನು. ನಮ್ಮ ಬಾಸ್ನ ಇವತ್ತು ಮೊನ್ನೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಣ್ಣಲ್ಲಿ ನೀರೊಂದು ಬರೋದು ಬಾಕಿ ನನಗೆ. ಸಿ, ನಮ್ಮ ಮನೆ ಹೆಣ್ಮಕ್ಳನ್ನ ನೋಡಿದ್ರೇನೆ ನಾವು ಬಿಡಲ್ಲ, ನೋಡಿದ್ರೆ ಬಿಡಲ್ಲ. ಹಂಗೆ ಎಲ್ಲ ಮೆಸೇಜ್ ಮಾಡಿ ಏನೇನೋ ಫೋಟೋ ಕಳ್ಸಿದ್ರೆ ಅವ್ರ ಹೆಂಗೋ ಬಿಟ್ಬಿಡ್ತಾರೆ. ಇವತ್ತೊಂದು ಮಾತು ಹೇಳ್ತಾ ಇದೀನಿ ಕೇಳಿ, ನಮ್ ಬಾಸ್ ಮಾಡಿದ್ದೇ ಸರಿ, ನಮ್ ಬಾಸ್ ಮಾಡಿದ್ದೇ ಸರಿ.
ಜೈ ಡಿ ಬಾಸ್. ಸೀರಿಯಸ್ ಆಗಿ ನಮ್ಮ ಬಾಸ್ ಮಾಡಿದ್ದೇ ಸರಿ. ಕಾಮಕ್ ನನ್ನ ಮಕ್ಕಳಿಗೆ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಕಾಮಕ್ ನನ್ನ ಮಕ್ಳಿಗೆ ಹಂಗೆ ಆಗ್ಬೇಕು. ಇನ್ನು ಮುಂದೆ ಕನ್ನಡ ಯಾವನ್ ಇದ್ನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ಇದ್ದಿದ್ದೀನಿ. ನನ್ನ ಮುಂದೆ ಯಾವನ್ನಾದ್ರೂ ಯಾವ್ದಾದ್ರು ಒಂದು ಹುಡುಗಿನ ರೇಗ್ಸಿದ್ರೆ ಅವ್ನ ನಮ್ಮ ನನ್ನ ಕಣ್ಣಿಗೆ ಬಿತ್ತು, ನನ್ನ ಮಗನೇ ಆದೊಂದು ಕೇಸನ್ನು ಸಿಗುತ್ತೆ ತೊಗೊಳಕಟ್ಬಿಡ್ತೀನಿ ನಿಮ್ಮನ್ನ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಅಕ್ಕ. ನಮ್ಮ ಹತ್ರ ಬರಕ್ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ಬೇಕು ನನಗೆ. ಹೊರ್ಟೋಗ್ತೀವಿ ನಾವು. ಹಿಂಗ್ ಹಿಂಸೆ ಕೊಡೋದು ಸರಿಯಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ.
ಹ್ಞೂ
ಅದ್ರ ಪ್ಲೇಸ್ ಬಂದು ಆರೆಂಜ್ ಹಿಂಸೆ ಕೊಟ್ರೆ ಇನ್ನೇನೋ ಮಾಡುತ್ತದು.
ಕರೆಕ್ಟ್ ಆಯ್ತು.
ಅದ್ರ ಪ್ಲೇಸ್ ಬಂದು ಹಿಂಸೆ ಕೊಟ್ರೆ ಇನ್ನೇನ್ ಮಾಡುತ್ತೆ ಹೇಳು ಅಕ್ಕ. ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀವಿ ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೋ. ನಿನ್ ಪ್ರಾಬ್ಲಮ್.
ಅಳ್ಬೇಡ ಅಕ್ಕ, ಆಯಿತು. ಅಳ್ತೀಯಾ, ನಗ್ತೀಯಾ, ಕಿರ್ಚ್ತೀಯಾ? ಹ್ಞೂ
ಗಾಡಿ ಹತ್ರ ಬ್ಲಾಕ್ ನಿಂತಿತ್ತು, ಬರೀಲಿ ಅಲ್ಲೋಡು, ಬರೀಲಿ ನೋಡಲಿ ನೋಡಲಿ ನೋಡೋ.
ಎಲ್ಲಿ ಭಯ್ಯ? ಹ್ಞೂ ಭಯ್ಯ.
ಅವ್ನು ಯಾವ ದೆವ್ವ ಇಲ್ಲ ಅಂತೀರ ಮಾತಾಡ್ರೋ.
ಯಪ್ಪ,
ಅಳ್ತೈತೆ ನೋಡ್ರೋ, ಕಣ್ ತುಂಬ ನೋಡ್ಕೊಂಡ್ರು ಸಾವಿರ ನೋಡಿ. ಇಲ್ಲ ಏನ್ ಮಾಡೋಣ
ಇದೇನು ಭಯ್ಯ ಈ ಥರ?
ಇಲ್ಲ, ಒಂದು ನಿಮಿಷ ಒಂಚೂರು ಪ್ಲಾನ್ ಮಾಡ್ಕೊಂಡು ಹೋಗೋಣ. ಬೇಗ ಬೇಗ ಮನೆಗೆ ಬಂದು, ಇಲ್ಲಾಂದ್ರೆ ಅದು ಏನು ಮಾಡಿ ಇವಾಗ? ಇಲ್ಲ, ಇವಾಗ ಅವ್ನ ಸಾಯಿಸಿದ್ನಲ್ಲ, ಅವ್ರ ಅಪ್ಪ ಅಮ್ಮ ಅವರೆಲ್ಲ
ದುಡ್ಡಿರೋರು ಭಯ, ದುಡ್ಡಿರೋರು.
ಫುಲ್ ದುಡ್ಡಿರೋರ? ದುಡ್ಡಿದ್ರೆ ಎಲ್ಲ
ದುಡ್ಡಿದ್ರೆ ದುನಿಯಾ ಭಯ.
ದುಡ್ಡಿದ್ದೆ ಅಂತ ಇದೆ. ಚಿನ್ನ, ನಾವು ಇಲ್ಲೇ ಇವತ್ತು ನೈಟ್ ಇಲ್ಲೇ ಉಳ್ಕೊಂಬಿಡೋಣ ಕಣ, ಡೈಲಿ ಮನೇಲಿ. ಇಲ್ಲೇ ಹೊಂಟೋಣ, ಗಾಡಿ ಹತ್ರ ಐತೆ ಕಣ, ನೋಡಿದೆ ನಾನು. ಅಳ್ತಾ ನೋಡು, ಅಲ್ಲಿ ಹೋದ್ರೆ ಏನೋ ಸಾಯಿಸ್ಬಿಡುತ್ತೆ ಕಣ ನಮ್ಮನ್ನ, ಅಲ್ಲಿ ಹೋದ್ರೆ ಸಾಯಿಸ್ಬಿಡುತ್ತೆ.
ಹಂಗೆ ಮಾಡೋಣ ಭಯ. ಮತ್ತು ನೈಟ್ ಮತ್ತೆ ಇಲ್ಲಿ ಸ್ಟೇ ಆದರೆ ಇಲ್ಲಿ ಮಾತ್ರ ಬಿಟ್ಬಿಡುತ್ತಾ ಭಯ? ಹೆಂಗೆ ಹೋದರೂ ರಿಸ್ಕ್ ಡಬಲ್ ನಮ್ಮದೇನೆ.
ಒಂದು ಏನು ಮಾಡೋದು ಇವಾಗ?
ನಮ್ಮ ಗಾಡಿ ಹತ್ರ ಐತೆ, ಗಾಡಿ ಹಿಂದೆಗಡೆ ಎಲ್ಲ ಬಂದು ಏನಾರು ಹೋಗ್ಬೇಕಾರೆ ಏನಾರು ಮಾಡ್ಬಿಡ್ತಂದ್ರೆ ಅದು ಬೇರೆ ಭಯ. ಮಾಡೋಕ್ಕಲ್ಲ, ಡೋರಿನವ್ರು ತಗೊಂಡು ಗಾಡಿ ಹತ್ರ ಹೋಗೋಣ, ಅಲ್ಲೇ ಕೇಳೋಣ, ಏನೋ ಒಂದು ಮಾಡ್ಬೇಕಷ್ಟೆ. ಇಲ್ಲಿ ಸ್ಟೇ ಆದರೆ ಅಂತೂ ನಾವು ನಾಳೆ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ. ನಾನು ಗ್ಯಾರಂಟಿ ಕೊಡ್ತೀನಿ.
ಏನೋ
ಟೈಮ್ 2:45 ಭಯ, ಅಲ್ಲೇ 2:45 ಟೈಮು.
ಹಾಂ ಯಪ್ಪ, 2:45 ಆಗೈತಲ್ಲ ಶಿವ.
ನಮ್ಮ ಹುಡುಗರು ಬೇರೆ ಫೋನ್ ಮೇಲೆ ಫೋನ್ ಹಾಕ್ತವ್ರು ನೋಡ್ರಿ, ಎಲ್ಲಿ ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ.
ಎಲ್ಲಿ
ಇಲ್ಲಿ ನೋಡ್ರಿ, ಈಗ ಜಸ್ಟ್ ಫೋನ್ ಮಾಡ್ದೆ ನನ್ನ ಫ್ರೆಂಡ್ ರೋಷನ್. ಇಲ್ಲಿ ನೋಡ್ರಿ,
ಇಷ್ಟು ಇಷ್ಟು ಬಿಸ್ಕಾಸವಲ್ಲ.
ಇಲ್ಲಿ ನೋಡ್ರಿ, ಎಷ್ಟು ಜನ ಮಾಡೋರು ನೋಡ್ರಿ.
ಅಯ್ಯೋ, ಹುಷಾರಮ್ಮ ಹುಷಾರಮ್ಮ.
ಹಾಂ,
ಗಾಡಿ ಸೌಂಡ್ ಆಗ್ತೈತು.
ಝೂಮ್ ಮಾಡ್ರಿ ಭಯ್ಯ. ಯಾರು? ಉಯ್ ಭಯ್ಯ,
ಹಾಂ
ಗಾಡಿ ಅಲ್ಲಾಡ್ತು ನೋಡಿದ್ರಾ?
ಇಲ್ಲ
ಫುಲ್ ಅಲ್ಲಾಡ್ತು ಭಯ್ಯ ಗಾಡಿ.
ಗಾಡಿ ಹಿಡಿಯೋದು ಸೀಟು ಹೋಗ್ಬಿಡು.
ಹಾಂ, ಅಲ್ಲರಿ, ಯಾರು?
ಶಿವ.
ಚಿನ್ನ.
ಹಾಂ ಅಯ್ಯೋ, ಮತ್ತೆ ಗಾಡಿ ಸೌಂಡು.
ಚಿನ್ನ, ಕೀ ಲಾಕ್ ಮಾಡಿದ್ವಲ್ಲ ಸೀಟು, ಹೆಂಗ್ ಬಿಚ್ಚಿದ್ರು?
ಕೀನೇ ಇಲ್ಲ ಗಾಡೀಲಿ. ಅಕ್ಕ, ಲಾಸ್ಟ್ ಒಂದ್ಸತಿ ಕೇಳ್ತಾ ಇದೀವಿ, ಎದುರುಗಡೆ ಬಂದು ಏನಾರು ಇದ್ರೆ ಬಗೆಹರಿಸ್ಕೊಂಡು ಹೋಗ್ಬಿಡ್ರಿ.
ಅದು ಅಳ್ತಾ ಕಣ, ಏನೋ ಪ್ರಾಬ್ಲಮ್ ಆಯ್ತು.
ಪ್ರಾಬ್ಲಮ್ ಆಗಿರೋದಕ್ಕೆ ಅಲ್ವಾ ಭಯ್ಯ
ಅಕ್ಕ, ಇವಾಗ ನಾನು ಎದುರುಗಡೆ ಅಂತ ಬರ್ತಾ ಇಲ್ಲ, ನೀವು ಗೋಧಿ ಉತ್ತರ ಕೊಡ್ತೀರಾ? ಅದನ್ನಾದ್ರೂ ಹೇಳಿ. ಭೂಮಿ ಅಕ್ಕ. ಏನಂತ ಹೇಳಿ ಚಿನ್ನ ನಾನು?
ಎಷ್ಟೇ ಮಾತಾಡಿದ್ರು ಉತ್ತರ ಕೊಡ್ತಾ ಇಲ್ವಲ್ಲ.
ಅಳ್ತಾ ಇದ್ ಕಣ ಅದು ಪಾಪ. ಏನು ಕೇಳ್ತಿದ್ದೀರಕ್ಕ?
ನಿಮಗೆ ಮೋಕ್ಷ ಕೊಡ್ಸೋಣ ಹೋಗ್ಲಿ, ಆಯ್ತು, ಏನಾಯ್ತು? ಯಾಕೆ ಭಯ್ಯ? ಭಯ್ಯ ಏನಾಯ್ತು?
ಏನು ಭಯ ಇದು ಈ ಥರ ಸೌಂಡ್ ಮಾಡ್ತೈತೆ?
ನಾವು ಅಲ್ಲಿ ನಿಂತಿದ್ವಲ್ಲ ಫಸ್ಟು, ಅಲ್ಲೋಡು
ಭಯ
ನೋಡು, ಮರೆಗೆ ಮರೆಗೆ ನಿಂತ್ಕೊ, ಮರೆಗೆ ನಿಂತ್ಕೊ, ಕಾಣಿಸ್ತೀನೋ? ಇನ್ನು ಮೊಬೈಲ್ ನೋಡು, ನೋಡಿ ನೋಡು.
ಭಯ ಹ್ಞೂ ಭಯ ಕಾಣಿಸ್ತೈತೆ. ಎಲ್ಲಿ ಭಯ? ಅಯ್ಯೋ ಅಯ್ಯ, ನಮ್ಮನ್ನೇನು ಆಟ ಆಡ್ತಾ ಇದೆಯಾ ನೀನು?
ಏಯ್ ಬರೋ ಹೊಂಟೋಣ ಮೊದಲು. ಬೈಕ್ ಸೇವ್ ಮಾಡ್ಕೊಳ್ಳೋಣ, ಬೈಕ್ ಮೊದಲು.
ಭಯ ಡೋರೆ ನಡ್ಸು. ಅವ್ರು ನನಗೆ 100% ಗ್ಯಾರಂಟಿ ಕೊಟ್ಟಿದ್ದಾರೆ.
ಒಂದೇ ನಿಮಿಷ ಡೋರಿ ನರ್ಸ್ ಕ್ಯಾಮ್ರಾ ರೆಡಿ ಮಾಡ್ಕೊಂಡು ವಿಡಿಯೋ ಮಾಡ್ತೀವಿ, ಒಂದು ನಿಮಿಷ. ಎಸ್ ಅಕ್ಕ, ನೀ ನನ್ನ ಎದುರುಗಡೆ ಅಂತೂ ಬರೋ ತಾಕತ್ತು ಮಾಡಿಲ್ಲ, ಯಾಕಂದರೆ ನನಗೆ ಗೊತ್ತು ನಾನು ದುರ್ಗಾಶಕ್ತಿ ಏನೋ ಒಂದು ಇಟ್ಕೊಂಡಿದ್ದೆ. ಅದು ಯಾರಾದರೂ DM ಮಾಡಿ ಅಥವಾ ಕಮೆಂಟ್ಸಲ್ಲಿ ಏನದು ಅಂತ ಹೇಳಿ ಅಂದರೆ ನೆಕ್ಸ್ಟ್ ರಿವೀಲ್ ಮಾಡ್ತೀನಿ ಖಂಡಿತವಾಗ್ಲೂ. ಅಕ್ಕ ನನಗೆ ಗೊತ್ತು ನೀವು ನನ್ನ ಎದುರುಗಡೆ ಬರೋ ಧೈರ್ಯ ಮಾಡ್ತಾ ಇಲ್ಲ, ಆ ತಾಕತ್ತ ತೋರಿಸ್ತಾ ಇಲ್ಲ. ನನಗೆ ಗೊತ್ತು ನನ್ನ ಹತ್ರ ಅಷ್ಟೇ ಪವರ್ಫುಲ್ ಆದ ತಾಯಿ ಜಗನ್ಮಾತೆ ಅಂತರಗಟ್ಟೆ ದುರ್ಗಮ್ಮಂದು ಒಂದು ನಾನೊಂದು ಶಕ್ತಿ ಮಾಡಿಸ್ಕೊಬಂದು ಇಟ್ಕೊಂಡಿದ್ದೀನಿ. ಆ ಶಕ್ತಿಯಿಂದ ನಿಮಗೆ ನನ್ನ ಎದುರುಗಡೆ ಬರೋ ತಾಕತ್ತಾಗಿಲ್ಲ, ನನ್ನ ಕಡ ಖಂಡಿತ ನನ್ನ ಕೊನೆಗೆ ಅರ್ಥ ಆಯಿತು. ಸೊ ಮತ್ತು ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ಒಬ್ಬರು ನಾನು thanks ಹೇಳಬೇಕು. ಈ 7 ದಿನ ಏನು ವಿಡಿಯೋ ಮಾಡಿಲ್ಲ ಅಥವಾ ಏನು ಡಿಲೇ ಆಗಿತ್ತು, ಏನು ಪ್ರಾಬ್ಲಮ್ ಆಗಿತ್ತು ನಮ್ಮ ಟೀಮ್ಗೆ, ಆ ಪ್ರಾಬ್ಲಮ್ನೆಲ್ಲ ಎದುರುಗಡೆ ಕರೆಸಿ ಚಿನ್ನ, ಎದುರುಗಡೆ ಕರೆಸಿ ಇಲ್ಲ ಇದು ಹಿಂಗೆ ಆಗಿದೆ, ಇದೇ ಪ್ರಾಬ್ಲಮ್ ಆಗಿದೆ, ಹಿಂಗೆ ಮಾಡಿಸ್ಬೇಕು ಅಂತ ಹೋಮ ಮಾಡಿಸಿ ಕ್ಲಿಯರ್ ಮಾಡಿದ್ದು.
ಹ್ಞೂ
ಅಂತರಗಟ್ಟೆ ನೀವು ದೇವಸ್ಥಾನಕ್ಕೆ ಹೋದರೆ ಅರ್ಚಕರು ಕಾಳೆಗೌಡರು ಅಂತ ಇರ್ತಾರೆ, ಕಾಳೆಗೌಡರು ಅಂತ ಫಸ್ಟ್ ನಾನು ಅವ್ರ ಹತ್ರನೇ ಮಾಡಿಸಿದ್ದು. ಆ ವ್ಯಕ್ತಿ ಹೋಗಿ ನಾನು ಬಿಲ್ಡಪ್ ಕೊಡೋದಲ್ಲ, ಒಂಥರ ಲಕ್ಷ್ಮೀ ಕಳೆ ಮುಖದಲ್ಲಿ, ಮಹಾಲಕ್ಷ್ಮಿ ಕಳೆ.
ಹ್ಞೂ
ಸೀರಿಯಸ್ ಆಗಿ ಭಾರಿ ಖುಷಿಯಾಗೋಯ್ತು ಅವ್ರು ಮಾತಾಡೋ ರೀತಿ, ಅಮ್ಮನ ಕರ್ಸಿದ ರೀತಿ, ಅಮ್ಮನ ಮೈ ನುಗ್ಸಿದ ರೀತಿ, ಅದೆಲ್ಲ ಬೇರೆ ಲೆವೆಲ್. ಸೀರಿಯಸ್ ಆಗಿ ಕಾಳೆಗೌಡರು ನಂಬರ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನನಗೆ
DM ಮಾಡ್ರಿ.
ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಸಿಗಲ್ಲ ನಂಬರ್ಸು. ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಳೇಗೌಡರದು ಕಂಪ್ಲೀಟ್ ಡೀಟೇಲ್ಸ್ ಹೇಳಿ ಅವ್ರ ನಂಬರ್ನ ಕೊಡ್ತೀನಿ. ಯಾಕಂದರೆ ನಂತರ ಎಲ್ಲರೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ ಕೂಡ. ಸೊ ಹಾಗಾಗಿ ಎಸ್ ಅಕ್ಕ, ನಾವಿಲ್ಲಿ ಬಂದು ನಿನ್ಗೆ ಈ ಥರ ವಿಡಿಯೋ ಮಾಡೋದ್ರಿಂದ ನಿನ್ಗೇನು ತೊಂದರೆ ಆಗ್ತಿದ್ಯಾ? ತೊಂದರೆ ಆಗ್ತೀನಿ ಅಂತ ಯಾರು ಹುಡುಗರ ಎಷ್ಟೊತ್ತಲ್ಲಿ ಫೋನ್ ಮಾಡ್ತಾರಲ್ಲ.
ಹ್ಞೂ 3 ಗಂಟೆ ಆಯ್ತಲ್ಲ,
ಹ್ಞೂ, ತೊಂದರೆ ಆಗ್ತಿದೆಯಾ ಅಂತ ಚಿನ್ನ. ಅಕ್ಕ, ನಾವು ಇಲ್ಲಿಂದ ಹೊರಟೋ ನೀನು ಹ್ಯಾಪಿಯಾಗಿರ್ತೀಯ ಹೇಳಕ್ಕ? ಹ್ಯಾಪಿಯಾಗಿರು, ಹೊರಟು ಅಕ್ಕ.
ಫಸ್ಟು ಹೊರಡ್ಬಿಡೋಣ ಹಂಗಾರೆ.
ನಾನು ಹೇಳೋದು ಇಷ್ಟ, ನೀನು ನಾವು ಇಲ್ಲಿಂದ ಹೋದ್ಮೇಲೆ ನಮ್ಮನ್ನು ಫಾಲೋ ಮಾಡ್ಕೊಂಡೆಲ್ಲ ಬರೋಲ್ಲ ತಾನೇ ಮೇಯ್ನ್ ಅದು, ಅದನ್ನು ಹೇಳು.
ಅಷ್ಟು ಸಾಕಕ್ಕ,
ಬರಲ್ಲ ಅಕ್ಕ, ತುಂಬ ನಿನ್ನ ಪರೀಕ್ಷೆ ಮಾಡಲ್ಲ, ಸಾಕು ನನ್ನ ಮೂರೇ. ಬಟ್ ಒಂದಂತ ಹೇಳೋದು, ನಿನಗೆ ಯಾರು ಅನ್ಯಾಯ ಮಾಡಿದ್ದಾರೆ, ನಿನಗೆ ಯಾರಿಂದ ಅನ್ಯಾಯ ಆಗಿದೆ, ಯಾರನ್ನು ಬಿಡಬೇಡ ಅಕ್ಕ. ಕಡಾಖಂಡಿತವಾಗಿ ಹೇಳ್ತಾ ಇದೀನಿ, ಯಾರನ್ನು ಬಿಡಬೇಡ. ಸೊ ಎಸ್, ಸೊ ಮತ್ತೆ ಈ ವಿಡಿಯೋ ಮುಖಾಂತರ ಇನ್ನೊಂದು ವಿಷಯಗಳನ್ನ ಹೇಳಬೇಕು. ದಯವಿಟ್ಟು ಹೆಣ್ಮಕ್ಳೆಲ್ಲ ಸೇಫ್ ಆಗಿರಿ. ಗಂಡ್ಮಕ್ಳು ನಿಮ್ಮಲ್ಲೂ ಒಳ್ಳೇದಿದೆ, ನಾವು ಒಳ್ಳೇದಿದ್ದೀವಿ, ನಾವು ಕೂಡ ಗಂಡ್ಮಕ್ಳೇ. ಸೊ ನಾವು ಕೂಡ ಸೇಫ್ ಆಗಿರೋಣ. ಮತ್ತು ಇನ್ನೊಂದು, ನಮ್ಮ ಬಾಸ್ ಇವಾಗ ಅಜ್ಞಾತವಾಸದಲ್ಲಿದ್ದಾರೆ. ಎಲ್ಲ ಅದಕ್ಕೆ ಪಶ್ಚಾತ್ತಾಪ ಪಡುವಂಥ, I mean ದುಃಖ ಪಡುವಂಥ ವಿಚಾರನೇ. ಬರ್ತಾರೆ. ಇವಾಗ ರಾಮರು ಕಾಡಿಂದ ಅಜ್ಞಾತವಾಸ ಮುಗಿಸ್ಕೊ ಬಂದಾಗ ಸ್ವಾಮಿ ಮತ್ತೆ ಅವರಿಗೆ ಪಟ್ಟಾಭಿಷೇಕ ಆಯ್ತಲ್ಲ, ನಮ್ಮ ಬಾಸ್ ಕೂಡ ಮತ್ತೆ ಪಟ್ಟಾಭಿಷೇಕ ಏರ್ತಾರೆ, ಆ ನಂಬಿಕೆ ನನಗಿದೆ. ಈ ವಿಡಿಯೋ ಮುಖಾಂತರ ಧನ್ವೀರ್ ಬ್ರದರಿಗೆ ನಾನು ಖುಷಿ, I mean thanks ಹೇಳ್ತಾ ಇದ್ದೀನಿ. Thank you brother, ನಮ್ಮ ಬಾಸಿಂದ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿದ್ದೀರಾ. ಕೊನೆವರೆಗೂ ನಿಮ್ಮಿಬ್ಬರು ಸ್ನೇಹ ಸಂಬಂಧ ಹಾಗೆ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಮತ್ತು ಅಂತರಗಟ್ಟೆ ಕಾಳೇಗೌಡರ ನಂಬರ್ ಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಮನೆ ಒಳ್ಳೇದಾಗುತ್ತೆ, ನಿಮ್ಮ ಜೀವನಕ್ಕೆ ಒಳ್ಳೇದಾಗುತ್ತೆ. ಇದು ಯಾವುದೇ ಥರ ಪ್ರಮೋಷನ್ಸ್ ಅಲ್ಲ, ಆ ವ್ಯಕ್ತಿ ಬಗ್ಗೆ ಇರೋ ಒಂದು ನಂಬಿಕೆ, ಆ ವ್ಯಕ್ತಿ ಜೊತೆ ಇರೋ ಶಕ್ತಿ ಬಗ್ಗೆ ಇರೋ ಒಂದು ನಂಬಿಕೆ ಅಷ್ಟೇ ನನಗೆ. ಸೊ ಮತ್ತು ಸೊ ಎಸ್, ಇನ್ನು ಮುಂದೆ ವಿಡಿಯೋ ಮತ್ತೆ ಅಪ್ಡೇಟ್ ಆಗುತ್ತೆ. ಮತ್ತೆ ನಂದಿಶ ಬ್ಯಾಕ್ ಪ್ರಾಬ್ಲಮ್ ಆಗಿತ್ತು ಟೀಮ್ಗೋಸ್ಕರ ಪ್ರಾಬ್ಲಮ್ ಆದಾಗ ನಾನು ಕೂಡ ಅವ್ರ ಜೊತೆ ಇರಬೇಕಾಯಿತು. ಸೊ ಆ ಕಾರಣದಿಂದ ಯಾವುದೇ ಥರ ಹಂಟಿಂಗ್ locations ಹೋಗಿಲ್ಲ. ಇನ್ನು ಮುಂದೆ ಏನು ವೀಡಿಯೋಸ್ ಬರ್ತಾಯಿತ್ತು ಮತ್ತೆ ರಿಪೀಟ್ ಆಗ್ತಾ ಹೋಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Love you, love you. ಚಿನ್ನ, ನೀನೇನು ಹೇಳುತ್ತಾ ಹೇಳೋ,
ನನಗೆ ಹೇಳಕ್ಕೆ ಮಾತುಗಳೇ ಇಲ್ಲ ಭಯ್ಯ. ನಮ್ಮನ್ನು ಬರ್ತಾ ಬರ್ತಾ ದೇಶ ಅದು ಏನಾಯ್ತಾಯ್ತು,
ಏನಾಗ್ತಾ ಇದೆ ಅದೇ ಅರ್ಥ ಆಗ್ತಿಲ್ಲ ನಾನು ಸೀರಿಯಸ್ ಖಂಡಿತವಾಗ್ಲೂ.
ನನಗೆ ಮಾತಾಡೋಕ್ಕೆ ಮಾತೇ ಇಲ್ಲ.
ಏನು ಮಾಡೋಕ್ಕಾಗಲ್ಲ.
ಈ ಹೆಣ್ಮಕ್ಳು ಗಂಡಸ್ರನ್ನ ನೋಡಿದ್ರೆ ಯಾಕೆ ದೂರ ಹೋಯ್ತಾರೆ ಅಂತ ಅರ್ಥ ಆಯ್ತೈತಿ ಇವಾಗ.
ಅಲ್ಲ, ಕೆಲವೊಬ್ರು ಐತಾರೆ, ಕೆಲವೊಬ್ರು ಹತ್ರನೇ ಬರ್ತಾರೆ ಬಿಡು.
ಅದಕ್ಕೆ ಇನ್ನೊಂದು ಕೆಲವೊಬ್ರು ಇದ್ದಾರೆ, ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ, ಎಲ್ರದ್ದು ಒಂದೇ ಥರ ಇರಲ್ಲ ಅಲ್ಲ ಭಯ್ಯ.
ಹೌದು, ಅದು
ಇವಾಗ ನಾನು ನೋಡ್ರಿ, ನಮ್ಮಿಬ್ರು ಮೈಂಡ್ ಸೆಟ್ ಬೇರೆ, ಇವಾಗ ಅವ್ನು ರೇಪ್ ಮಾಡಿದ್ರೆ ಅವ್ನ ಮೈಂಡ್ ಸೆಟ್ ಬೇರೆ.
ಹೌದು
ಅದೇ ಥರ ಹುಡುಗಿರಲ್ಲೂ ಇರುತ್ತೆ.
ಹೌದು. ಎಸ್, ಓಕೆ, ನೆಕ್ಸ್ಟ್.
ಆದರೆ ಒಂದು ಸಜೆಷನ್ ಹೇಳ್ತೀನಿ, ನಮ್ಮನೆ ಹೆಣ್ಮಕ್ಳಾಗಲಿ ನಿಮ್ಮನೆ ಹೆಣ್ಮಕ್ಳಾಗಲಿ ಎಲ್ಲ ಬೇರೆ ಬೇರೆ ಅಲ್ಲ, ಎಲ್ಲರೂ ಒಂದೇನೆ. ಯಾರಿಗಾರು ತಪ್ಪಾಯ್ತೈತೆ ಅಂತ ಗೊತ್ತಾಯ್ತು ಅಂದರೆ ನೀನು ಗಂಡಸೇ ತಾನೆ, ನಿಂತ್ಕೊಂಡು ಕೇಳು ಅಷ್ಟೇ.
ಹೌದು. ಸೊ ಎಸ್,
ನಮ್ಮನೆ ಅಲ್ಲ, ನನ್ನ ಪ್ರಾಬ್ಲಮ್ ಅಲ್ಲ ಅಂತ ದೂರ ಹೋಯ್ತಾ ಇದ್ರೆ ನಮ್ಮ ಇಂಡಿಯಾ ಹಿಂಗೆ ಇರುತ್ತೆ, ರೇಪ್ಗಳು ಆಯ್ತಾನೆ ಇರುತ್ತೆ. ಆದ್ಮೇಲೆ ನಿಮ್ ಬಿಟ್ಟಿದ್ದು.
ಸೊ ಅಪ್ಡೇಟ್ ಆಗೋಣ, ಎಲ್ಲ ಇನ್ನು ಅದ್ಭುತವಾಗಿ ಕೆಲಸ ಮಾಡೋಣ, ಜೀವನದಲ್ಲಿ ಸಕ್ಸಸ್ ಆಗೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ವಿಡಿಯೋ ಇನ್ನೊಂದು ಅದ್ಭುತವಾದ ಲೊಕೇಶನ್ ಇದೆ. ಆಲ್ರೆಡಿ ಅದ್ರ ಬಗ್ಗೆ ಮಾಹಿತಿಗಳು ಕಲೆ ಹಾಕಿದ್ದೀನಿ. ಇನ್ನೊಂಚೂರು ರಿಸರ್ಚಲ್ಲಿ ಇದೆ, ನಮ್ಮ ಟೀಮ್ ರಿಸರ್ಚ್ ಮಾಡ್ತಾ ಇದೆ. ಸೊ ರಿಸರ್ಚ್ ಮುಗಿದ ತಕ್ಷಣ ಆ ಡ್ರ್ಯಾಗನ್ ದೇವನ ನಿಮ್ಮ ಎದುರುಗಡೆ ತರ್ತೀನಿ. Love you, love you all.